ಬರೋದಕ್ಕೆ ಕಾಯ್ತಾ ಇದ್ದೀರಾ, ನೈಟ್ ಎಪಿಸೋಡ್ ಬರೋದಕ್ಕೆ. ಸ್ಪೆಷಲಾಗಿ ನಮ್ಮ ದೋಸ್ತ ಹೆಂಗೆ ಇರ್ತಾನೆ ಅನ್ನೋದು ಕ್ಯೂರಿಯಾಸಿಟಿ ಇದೆ. ಫಸ್ಟ್ ಫಸ್ಟ್ ಟೈಮ್ ದೋಸ್ತ ನಾನು ಇದ್ದಾಗ ಒಂದು ರೀತಿ ಇದ್ದರೆ, ಈಗ ಇಲ್ದಾಗ ಹೇಗಿರ್ತಾನೆ ಅಂತ ನೋಡೋದು ಒಂದು ಕ್ಯೂರಿಯಾಸಿಟಿ ಇದೆ. ನಂಗೆ ಗೊತ್ತಿದೆ ಅವ್ರ ಮನಸ್ಸು ಗಟ್ಟಿ, ಮನಸ್ಸು ನಂತರ ಅಲ್ಲ. ನಾನಾದರೆ ಏನೋ ಒಂಚೂರು ಸ್ವಲ್ಪ ಒಂದಿನ ಆದರೂ ಟೈಮ್ ತಗೋತೀನೇನೋ, ಬಟ್ ಅವರು ರಿಕವರಿ ಆಗ್ತಾರೆ. ದೋಸ್ತನ ಆಟ ಇನ್ನೂ ಚೆನ್ನಾಗಿರಬೇಕು ಅಂತ ಬಯಸೋದು ನಾನು. ಈ ವಾರದಲ್ಲಿ ಅವರ ಆಟ ಹೇಗಿದೆ ಅನ್ನೋ ಥರ ನೋಡೋದಕ್ಕೆ ನಾನು ಕ್ಯೂರಿಯಾಸಿಟಿಯಾಗಿ ಕಾಯ್ತಾ ಇದ್ದೇನೆ. ಸ್ಪೆಷಲಿ ದೋಸ್ತ ಈ ಈ ಒಂದು ದಿನದ ಎಪಿಸೋಡಲ್ಲಿ ಎಲ್ಲಾದರೂ ಒಂದು ಕಡೆ ದೋಸ್ತ ಮಿಸ್ you ದೋಸ್ತ ಅಂತ ಹೇಳ್ತಾನೋ ಅಂತ ಕಾಯ್ತಿದ್ದೇನೆ, ನೋಡಬೇಕು. ಹ್ಞೂ thank you so much. ತುಂಬ ಜನ ಲೈವ್ ನೋಡಿಕೊಂಡು ಮೆಸೇಜ್ ಮಾಡ್ತಾ ಇದ್ದೀರಾ. ಒಂದಷ್ಟು ಮೆಸೇಜ್ಗಳನ್ನ ಓದ್ತಾ ಇದ್ದೀನಿ, ಬಟ್ ಎಲ್ಲ ಮೆಸೇಜ್ಗಳನ್ನ ಓದೋಕ್ಕಾಗಲಿಲ್ಲ. ಪ್ಲೀಸ್ ಕಮೆಂಟ್ ಮಾಡ್ತಿರೋರು ಓದಿಲ್ಲ ಅಂತೇಳಿ ಬೇಜಾರು ಮಾಡ್ಕೋಬೇಡಿ. ನೀವು ನೋಡ್ತಾ ಏನು ಕಮೆಂಟ್ ಮಾಡ್ತಾ ಪ್ರೀತಿ ತೋರಿಸ್ತಾ ಇದ್ದೀರಿ, ಅದೇ ನಮಗೆ ದೊಡ್ಡ ವಿಷಯ. ಈ ಪ್ರೀತಿ ಏನು ತೋರಿಸ್ತಿದ್ದೀರ ಅದನ್ನು ನಾವು ಉಳಿಸ್ಕೊಂಡು ಹೋಗಬೇಕು, ಅದು ನಮ್ಮ ಜವಾಬ್ದಾರಿ ಕೂಡ ಹೌದು. ನಿಮಗೆ ವಿನ್ನರ್ ಯಾರಾಗಬೇಕು ಅದನ್ನು ಕೇಳಬೇಕಾ? ಆಬ್ವಿಯಸ್ಲಿ ನನ್ನ ವಿನ್ನರ್ ಯಾರು ಅಂತ ನಿಮಗೆ ಗೊತ್ತೇ ಇರುತ್ತೆ. ಓಕೆ, ನಮ್ಮ ನಾನು ಮತ್ತು ದೋಸ್ತ ಹೇಗೆ ಫ್ರೆಂಡ್ ಆದ್ವಿ ಅಂತ ನಾನು ಹೇಳ್ತೀನಿ. ಫಸ್ಟಿಗೆ ನಾನು ಅವರು ಬಂದಾಗ ನಾನು ಗೆಸ್ಟ್ ಅಂದ್ಕೊಂಡೆ, ಆಮೇಲೆ ಗೊತ್ತಾಯಿತು ಕಂಟೆಸ್ಟೆಂಟ್ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ. ಫಸ್ಟಿಗೆ ಅವರು ಆ ಬಾತ್ರೂಮ್ ಟಾಯ್ಲೆಟ್ ವಿಚಾರದಲ್ಲಿ ಮಾತುಕತೆಯಲ್ಲಿ ತುಂಬ ಕ್ಲೋಸ್ ಆಗಿ ಮಾತಾಡ್ತೀವಿ. ಅಲ್ಲಿಂದ ಶುರುವಾಗಿರೋದು ಮರುದಿನ ಒಂದು ಏರಿಕೆ ಪ್ರಕಾರದಲ್ಲಿ ನಿಲ್ಲಿಸಬೇಕು ಅಂದಾಗ ಅವರು ತಡಕಾಡಿದ ರೀತಿ ಅಲ್ಲೆಲ್ಲೋ ನನ್ನನ್ನು ನಾನೇ ಕಣ್ ನೋಡಿದೆ. ಪಾಪ ಎಷ್ಟು ಒದ್ದಾಡ್ತಿದ್ರು ಇವರಿಗೆ, ನಾನು ಕೂಡ ಇದೇ ರೀತಿ ಇದ್ನಲ್ಲ, ನಾನು ಕೂಡ ಏನೋ ನಂತರನೇ ಇವರು ಅನ್ನೋ ಅನ್ಸೋಕ್ಕೆ ಶುರು ಆಯಿತು. ಅವರು ನನ್ನಲ್ಲಿ ಅವ್ರನ್ನ ನೋಡಿಕೊಂಡ್ರು, ನಾನು ಅವರಲ್ಲಿ ನನ್ನ ನೋಡಿಕೊಂಡೆ. ನಮಗೆ ಗೊತ್ತಿರಲಿಲ್ಲ ನಾವು ಅಷ್ಟೊಂದು ಕ್ಲೋಸ್ ಆಗ್ತೀವಿ ಅಂತ. ಇಬ್ಬರ ಫ್ರೆಂಡ್ಶಿಪ್ ಬಾಂಡಿಂಗ್ ಹೆಂಗೆ ಅನಿಸ್ತ ಹೇಗೆ ಹೋಗ್ತಿ ಹೋಯ್ತು ಅಂದರೆ, ಎಲ್ಲದಕ್ಕೂ ನಾವು ಒಂದಷ್ಟು ಕೂತ್ಕೊಂಡು ಮಾತಾಡಿ ಕಮೆಂಟ್ ಮಾಡೋದ್ರಲ್ಲಿ ಬ್ಯುಸಿ ಆದ್ವಿ. ನಿಜ ಹೇಳ್ಬೇಕಂದ್ರೆ ಪಾಪ ಅವ್ರು ಯಾವುದೇ ವಿಷಯದಲ್ಲೂ ಕೂಡ ಇನ್ವಾಲ್ವ್ ಆಗ್ತಿರ್ಲಿಲ್ಲ. ನಾನೇ ಜಾಸ್ತಿ ಅವ್ರಿವ್ರ ಬಗ್ಗೆ ಮಾತಾಡ್ತಾ ಅವ್ರ ವಿಚಾರ ಈ ಈ ವಿಚಾರ ಅಂತ ತೆಗಿತಿದ್ದೆ. ಆಗಲೂ ದೋಸ್ತ ಸುಮ್ಮನಿರು ದೋಸ್ತ, ನನಗೆ ಆಗಲ್ಲ ದೋಸ್ತ, ಅವರವ್ರ ವಿಚ ಆಟ ಅವ್ರು ಆಡ್ತಿದ್ದಾರೆ, ನಮ್ಗೆ ಯಾಕೆ ಅನ್ನೋ ಥರ ಮಾತಾಡ್ತಿದ್ರು. ಸಾಕಷ್ಟು ತರಲೆ ಮಾಡಿದ್ದೀವಿ, ಸಾಕಷ್ಟು ಆ ಮನೆಯಲ್ಲಿ ನೆನಪಲ್ಲಿ ಉಳಿಯುವಂಥ ಕೆಲಸಗಳನ್ನ ಮಾಡ್ತಾ ಹೋಗಿದ್ದೀವಿ. ಐಸ್ ಕ್ರೀಮ್ ಕದಿಯೋದಿರ್ಬೋದು. ಆಮೇಲೆ ಇನ್ನೊಂದು ವಿಚಾರ, ನಮ್ಮ ಗೋಲ್ಡ್ ಸುರೇಶ್ ಮಾವನ ಚಿನ್ನದ ಒಂದು ಬಾಕ್ಸ್ ಏನಿದೆ ಅದನ್ನು ಕದಿಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಒಂದು ನೈಟ್ ಎತ್ತಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಎತ್ತಬೇಕು ಮೀನ್ಸ್ ತಗೊಂಡು ಹೋಗೋದಲ್ಲ, ಒಂದು ಸ್ವಲ್ಪ ಹೊತ್ತು ಕಾಡಿಸ್ಬೇಕು ಅಂತ ಸುರೇಶ್ ಮಾವನಿಗೆ. ಸುರೇಶ್ ಮಾವ ಮೊದಲೇ ಅಂತ ಆ ವಿಚಾರದಲ್ಲಿ ಬಿ ಪಿ ರೈಸ್ ಆಗ್ತಾರೆ. ಅದೇನಾದರೂ ಆಗಲಿ, ಬೈಯೋದಾದರೆ ಬೈಸ್ಕೊಳ್ಳೋಣ, ನಮ್ಮದೊಂದು ಈ ಥರದೊಂದು ತರಲೆ ಮಾಡಿ ಬಿಡೋಣ ಅಂತ ಅನಿಸ್ತಿತ್ತು. ಬಟ್ ಯಾಕೋ ಆಮೇಲೆ ಮಾಡೋಕ್ಕಾಗಲಿಲ್ಲ. ಒಂದಷ್ಟು ಸಿಚುವೇಶನ್ ಆ ಥರ ಇತ್ತು. ತುಂಬ ಹೀಟ್ ಆಫ್ the ಮೂಮೆಂಟಲ್ಲಿ ನಾವು ಆ ರೀತಿ ಮಾಡಿದರೆ ಎಲ್ಲರೂ ಎಲ್ಲಿ ಒದೆಗಳೇ ಬೀಳ್ಬೋದೇನೋ ಅನ್ನೋ ಥರ ಅನಿಸ್ತಿತ್ತು. ಹಾಗಾಗಿ ಅಂಥ ಆ ಒಂದು ಪ್ಲ್ಯಾನ್ ಮಾಡೋಕ್ಕಾಗಲಿಲ್ಲ. ಅದು ಬಿಟ್ಟರೆ ರಾತ್ರಿ ಐಸ್ ಕ್ರೀಮ್ ಕದಿಯೋಕ್ಕೆ ಹೋಗಿದ್ವಿ. ಆಮೇಲೆ ಏನು ತರಲೆ ಮಾಡಿದ್ವಿ. ಆಮೇಲೆ ಯಾವಾಗಲೂ ಹೇರ್ ಕಟ್ ಮಾಡೋದಕ್ಕೆ ಬರ್ತಿದ್ರು. ಬಹುಶಃ ನಾನು ಹೇರ್ ಕಟ್ ಮಾಡಿಸೋದೇ ಜಾಸ್ತಿ. ಅವರು ಒಂದು ಸಲ ಮಾಡಿದ್ದಾರೆ ಮಾಸ್ಟರ್ ಜೊತೆ. ಒಂದು ಸಲ ನನಗೆ ಫುಲ್ಲು ಗೂಗ್ಲಿ ಸ್ಟೈಲಲ್ಲಿ ಶೇವಿಂಗ್ ಮಾಡೋಕ್ಕೆ ಹೋಗಿದ್ದಾಗ ಒಳ್ಳೆ ಇಲಿ ಪರಿಚಿದಂಗೆ ಶೇವಿಂಗ್ ಮಾಡಿ ನನ್ನ ಶೇಪ್ ಔಟ್ ಮಾಡಿಟ್ಟಿದ್ರು. <laughs> ಅದೆಲ್ಲ ಒಂದೊಳ್ಳೆ ಮಜವಾಗಿರೋದು ಸಿಚು ಮೂಮೆಂಟ್ಸ್ ಎಲ್ಲ. ಹಾಗೆ ಇವೆಲ್ಲ ವಿಚಾರಗಳು. Okay, Bigg Boss season eleven ನಂಗೊತ್ತು ಮುಗಿತಾ ಬರ್ತಿರುವಾಗ ಒಂದಷ್ಟು ಜನರಿಗೆ ತುಂಬ ಬೇಜಾರಾಗಿರುತ್ತೆ, ಒಂದು ಸೀಸನ್ ಮುಗಿತಾ ಇರುತ್ತೆ ಅಂತ. ಮತ್ತು ಅಲ್ಲಿರುವ ಕಂಟೆಸ್ಟೆಂಟ್ಗಳ ಅಷ್ಟು ಜನರ ನೀವು ಹೃದಯದಲ್ಲಿ ಇಟ್ಟಿದ್ದೀರ. ಹಾಗಾಗಿ ಅವರೆಲ್ಲೋ ಮಿಸ್ ಆಗುತ್ತೆ ಅಂತೇಳಿ ಬೇಜಾರು ಆಗೇ ಆಗುತ್ತೆ. ಬಟ್ ಶೋ ಅಂದಮೇಲೆ ಒಂದು ಶುರು ಅಂತಾದ್ಮೇಲೆ ಅದಕ್ಕೊಂದು ಕೊನೆ ಇದ್ದೇ ಇರಬೇಕು. ಆ ಕೊನೆ ಈಗ ಈ ಶನಿವಾರ ಭಾನುವಾರ ಆಗುತ್ತೆ. ಇದು ದೊಡ್ಡ ಸಕ್ಸಸ್ ಕೊಟ್ಟ ಶೋ, ಮತ್ತು ಹೈಯೆಸ್ಟ್ ಬಝಲ್ಲಿರೋ ಶೋ. ಇನ್ನೂ ಗ್ರ್ಯಾಂಡಾಗಿ ಫಿನಾಲೆ ಒಂದು ಲೆವೆಲಲ್ಲಿ ಹೋಗಬೇಕು, ಆ ರೀತಿಯ ಎಕ್ಸ್ಪೆಕ್ಟೇಷನ್ನು ಈ ಸೀಸನ್ಗಿದೆ. ಒಂದು ಲಾಸ್ಟ್ ಏನು ಶನಿವಾರ ಭಾನುವಾರ ಏನಿದೆ ಅದು ಸೀಸನ್ ಲೆವೆನ್ ಅದ್ಭುತ ಮಟ್ಟದಲ್ಲಿ ಯಶಸ್ಸು ಮಾಡಬೇಕು. ಅದು ನಮ್ಮ ನಿಮ್ಮ ಕೈಯಲ್ಲಿದೆ. ಎಲ್ಲರೂ ಕೂಡ ಈ bigg boss season ಲೆವೆನ್ನ ಪ್ರತಿ ವಾರ ನೋಡಿ, ಶನಿವಾರ ಮತ್ತು ಭಾನುವಾರ ಫಿನಾಲೆನ ಮಿಸ್ ಮಾಡದೆ ನೋಡಿ. ನಿಮಗೆ ಯಾರಿಷ್ಟನೋ ಅವರಿಗೆ ವೋಟ್ ಮಾಡಿ, ಜಿಯೋ ಸಿನಿಮಾಕ್ಕೆ ಹೋಗಿ ವೋಟ್ ಮಾಡಿ. ಈ ವಾರ ಯಾರು ಕಪ್ ಗೆಲ್ತಾರೆ ಅನ್ನೋ ಕ್ಯೂರಿಯಾಸಿಟಿ ಕ್ಯೂರಿಯಾಸಿಟಿಯಲ್ಲಿ ನಾವು ಇದ್ದೀವಿ, ನೀವು ಇದ್ದೀರಾ. ಅದು ಏನಾಗುತ್ತೆ ಅನ್ನೋ ರಿಸಲ್ಟ್ ಈ ಶನಿವಾರ ಭಾನುವಾರ ಫಿನಾಲೆ ನೋಡಿದರೆ ಗೊತ್ತಾಗುತ್ತೆ. ಅಲ್ಲಿವರೆಗೂ ನಿಮ್ಮ ಪ್ರೀತಿ ಸಪೋರ್ಟಿಗೆ ತುಂಬ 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 thanks. ನಿಮ್ಮ ಪ್ರೀತಿ ಸಪೋರ್ಟ್ ಹೀಗೆ ಇರಲಿ. ಯಾವತ್ತಿಗೂ ನಿಮ್ಮನ್ನು ಮತ್ತು ನೀವು ಮಾಡೋ ಈ ತೋರಿಸೋ ಪ್ರೀತಿಗೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೀವಿ ಅಂತ ಹೇಳ್ತಾ ಈ ಒಂದು ಲೈವ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. Thank you so much. Love you all.